ಘೋಷಣೆ ಕುರಿತು ಸ್ಪೀಕರ್ UTkhadar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದನ್ನ ನಾವು ಕೂಡ ಖಂಡಿಸ್ತೀವಿ, ಕಠಿಣ ಕ್ರಮಗಳನ್ನ ತೆಗೆದುಕೊಳ್ಳಬೇಕು. ಸಿಎಂ ಜೊತೆ ಘೋಷಣೆ ಕುರಿತು ಚರ್ಚೆಯನ್ನ ನಡೆಸ್ತೀನಿ, ಘೋಷಣೆ ಕೂಗಿದ್ದು ನಿಜ ಆಗಿದ್ರೆ ತೀವ್ರವಾಗಿ ಅದನ್ನ ಖಂಡಿಸಲಾಗತ್ತೆ ಅಂತ ವಿಧಾನಸೌಧದಲ್ಲಿ ಸ್ಪೀಕರ್ UTkhadar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪಾಕ್ ಪರ ಘೋಷಣೆ ಇದು ಖಂಡಿತ ಖಂಡಿಸುವಂತಹ ವಿಚಾರನೇ. ಈ ಬಗ್ಗೆ ಸತ್ಯಾಸತ್ಯತೆಯನ್ನ ತಿಳಿದು ಸಿಎಂ ಜೊತೆಗೂ ಮಾತುಕತೆಯನ್ನ ನಡೆಸಿ ಆರೋಪ ಸಾಬೀತಾದ್ರೆ ಕಠಿಣ ಕ್ರಮ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಖಂಡಿಸ್ತೀವಿ ನಾವು ಕೂಡ, ಕಠಿಣ ಕ್ರಮವನ್ನ ತೆಗೆದುಕೊಳ್ಳಬೇಕು. ಸ್ಪೀಕರ್ UTkhadar ಕೊಟ್ಟಿರುವಂತಹ ಹೇಳಿಕೆ. ಘಟನೆ ಕುರಿತು ಮುಂದಿನ ಕ್ರಮ ಏನು ಅಂತ ಮಾಹಿತಿಯನ್ನ ಪಡೆದು ಹೇಳ್ತೀವಿ ಅಂತ ಹೇಳಿದ್ದಾರೆ.
Happen, we condemn it, and the strict action should be taken. It is outside the premise of the speakers. It comes under Home Ministry. I request the, I will discuss with Chief Minister and discuss with the Home Minister. A detailed inquiry should take place. How this happened, whether it happened or no. If it has happened, who has done it? How did he come and join in the mob? Others along come with the mob. Who is that person? As we, that should be inquiry should be done. And I request all the parties, this is a time to show our unity, not to politicize these things. Because as uh, so I said, unity is important to cooperate to each other should be cooperate to catch the real culprits if it has happened. So disunity and the, uh, the, the, the no unity between the parties at this time will benefit these elements if it has done, and he will do it in some other place also. So it, we are should be united. We have to real the real culprit. We have to take uh, action, deterrent action against them. And uh, the unity at this juncture is a real patriot, I like to say.
Sir, but the allegation by the B J P is that Pakistan slogans raised when the celebration of Nasir.
ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಬಸವರಾಜ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ನಿನ್ನೆ rajyasabha election ಇತ್ತು, ಎಲ್ರು ಕೂಡ ಬಹಳ ಕುತೂಹಲವಾಗಿದ್ದು ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ. ಅದ್ರ ನಡುವೆ Congress ನವ್ರು ಮೂರ್ ಜನ ಗೆದ್ದಾಯ್ತು, BJP ಒಬ್ಬ ಅಭ್ಯರ್ಥಿ ಗೆದ್ದಾಯ್ತು, ಎಲ್ರು ಕೂಡ ಸಂಭ್ರಮಾಚರಣೆಯನ್ನ ಮಾಡಿದ್ರು. ಅದ್ರ ಮಧ್ಯೆ ಪಾಕ್ ಪರವಾಗಿ ಘೋಷಣೆಯನ್ನ ಕೂಗ್ತಾರೆ ಅಂದ್ರೆ ಅದು ಎಷ್ಟರ ಮಟ್ಟಿಗೆ ಸತ್ಯ ಅಂತ?
ಪವಿತ್ರ, ನಿನ್ನೆ rajyasabha ಚುನಾವಣೆಯ ಒಂದು ಏನು ಸಂದರ್ಭದಲ್ಲಿ ಏನು ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸಿದ್ರು. ಈ ಒಂದು ಸಂದರ್ಭದಲ್ಲಿ Congress ಅಭ್ಯರ್ಥಿ ನಾಸಿರ್ ಹುಸೇನ್ ಅವರನ್ನು ಕೂಡ ಒಂದ್ ರೀತಿಯಲ್ಲಿ ಅವರ ಕಾರ್ಯಕರ್ತರು ಅವರನ್ನ ಒಂದು ಹೂವಿನ ಹಾರ ಹಾಕುವ ಮುಖಾಂತರ ಅವ್ರನ್ನ ಸಂಭ್ರಮಿಸುವಂತಹ ಪ್ರಯತ್ನ ಕೂಡ ಮಾಡ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಏನು ನಾಸಿರ್ ಹುಸೇನ್ ಅವರ ಬೆಂಬಲಿಗರು ಅಥವಾ ಕಾರ್ಯಕರ್ತರು ಅವರ ಪಕ್ಕದಲ್ಲಿರ್ತಕ್ಕಂಥವ್ರು ಒಂದಿಷ್ಟು ಅವರ ಪರವಾಗಿರ್ತಕ್ಕಂಥ ಒಂದಿಷ್ಟು ಘೋಷಣೆಯನ್ನು ಕೂಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂಥ ಒಂದು ಘೋಷಣೆ ಕೂಡ ಕೂಗ್ತಾರೆ. ಸೊ ಇದು ಸಾಕಷ್ಟು ಒಂದ್ ಕಡೆ ಇಡೀ ರಾಜ್ಯದಲ್ಲಿ ಮತ್ತೆ ದೇಶದಲ್ಲಿ ಕೂಡ ಒಂದ್ ಕಡೆ ಇದು ದೇಶದ್ರೋಹದ ಒಂದು ಘೋಷಣೆ ಅನ್ನುವಂಥದ್ದು ಸಾಕಷ್ಟು ಒಂದ್ ಕಡೆ ತೀವ್ರವಾಗಿ ಖಂಡಿಸ್ತಾ ಇದ್ದಾರೆ. ಅದೇ ರೀತಿ BJP ಯ ನಾಯಕರು ಕೂಡ ಸಾಕಷ್ಟು ಒಂದ್ ಕಡೆ ಇದರ ತೀವ್ರವಾಗಿ ಖಂಡಿಸಿ ನಿನ್ನೆ ತಡರಾತ್ರಿಯೂ ಕೂಡ ನಿನ್ನೆ ಕೂಡ ಪ್ರತಿಭಟನೆ ಮಾಡಿದ್ರು. ಕೆಪಿಸಿಸಿ ಕಚೇರಿಗೆ ಮುತ್ತಿಗೆ ಹಾಕುವಂತ ಪ್ರಯತ್ನವನ್ನು ಮಾಡಿದ್ರು. ಅದಾದ ಬಳಿಕ ವಿಧಾನಸೌಧದ ಪೊಲೀಸ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರನ್ನು ಕೂಡ ಕೊಟ್ಟಿದ್ದಾರೆ. ಈಗಾಗಲೇ ಒಬ್ಬ ವ್ಯಕ್ತಿ ಅಂದ್ರೆ ಅನಾಮಧೇಯ, ಅವರ ಹೆಸರು ಕೂಡ ಗೊತ್ತಿಲ್ಲ, ಹಾಗಾಗಿ ಅನಾಮಧೇಯ ವ್ಯಕ್ತಿಯ ಮೇಲೆ ಕೂಡ ಒಂದು ಎಫ್ I R ಕೂಡ ಈಗಾಗಲೇ ದಾಖಲು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇನ್ನು ಕೂಡ ಇವತ್ತು ಕೂಡ BJP ಯ ನಾಯಕರು ಒಂದು ಶಾಸಕರ ಭವನದಿಂದ ವಿಧಾನಸೌಧದವರೆಗೂ ಕೂಡ ಒಂದು ಪ್ರತಿಭಟನೆ ರ್ಯಾಲಿ ಮಾಡಿದ್ರು. ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಶಾಸಕರು ಎಲ್ಲರೂ ಕೂಡ ಅದರಲ್ಲಿ ಆ ಪ್ರತಿಭಟನೆಯಲ್ಲಿ ಭಾಗಿಯಾದ್ರು. ಇಲ್ಲಿ ಏನಂತಂದ್ರೆ ದೇಶದ್ರೋಹಿಯ ಒಂದು ಘೋಷಣೆಯನ್ನು ಕೂಗಿರ್ತಕ್ಕಂಥವ್ರು ಕೂಡಲೇ ಬಂಧಿಸಬೇಕು ಅನ್ನುವಂಥದ್ದು BJP ನಾಯಕರ ಒಂದು ಆಗ್ರಹ ಆಗಿರುವಂತದ್ದು. ಹಾಗಾಗಿ ಇದ್ರ ಬಗ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಈಗಾಗಲೇ ನಿನ್ನೆಯೂ ಕೂಡ ಏನು ನಾಸಿರ್ ಹುಸೇನ್ ಅವರು ಪ್ರತಿಕ್ರಿಯೆ ನೀಡುವಂತ ಸಂದರ್ಭದಲ್ಲಿ ಕೂಡ ಮಾಧ್ಯಮಗಳಿಗೆ ಒಂದು ಒಂದ್ ಕುಡಿ ಒಂದ್ ಒಂದ್ ರೀತಿಯಲ್ಲಿ ಅವರು ವರ್ತನೆ ಸರಿಯಾಗಿರ್ಲಿಲ್ಲ. ಹಾಗಾಗಿ ಇದನ್ನು ಕೂಡ BJP ನಾಯಕರು ಖಂಡಿಸಿದ್ದಾರೆ. ಹಾಗಾಗಿ ಮತ್ತೆ ರಾಜ್ಯದಲ್ಲೂ ಕೂಡ ಸಾಕಷ್ಟು ಜನರು ಕೂಡ ಈ ಒಂದು ಘೋಷಣೆ, ಅದರಲ್ಲೂ ಕೂಡ ಏನು Karnataka ದ ಶಕ್ತಿ ಸೌಧದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ಘಟನೆಗೆ ಸಾಕಷ್ಟು ಸಾರ್ವಜನಿಕರು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಕೂಡಲೇ ಏನು ಆ ಘೋಷಣೆ ಕೂಗಿರ್ತಕ್ಕಂಥ ವ್ಯಕ್ತಿ ಪತ್ತೆ ಹಚ್ಚಬೇಕು ಮತ್ತೆ ಅವನಿಗೆ ಸೂಕ್ತ ಕ್ರಮ ಆಗ್ಬೇಕು ಅನ್ನುವಂಥದ್ದನ್ನು ಕೂಡ ಈಗಾಗಲೇ ಆಗ್ರಹ ಮಾಡ್ತಾ ಇದ್ದಾರೆ. ಪವಿತ್ರ.